ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಹನುಮಾನ್ ಚಾಲೀಸದ ಒಂದು ನಾಲ್ಕು ಶ್ಲೋಕಗಳನ್ನು ಪಠಿಸಿದರೆ ಜೀವನದಲ್ಲಿ ಸುಖ, ಸಮೃದ್ಧಿ ಮತ್ತು ನೆಮ್ಮದಿ ಕೂಡ ಸಿಗುತ್ತೆ ನೋಡ್ರಿ. ಈ ಹನುಮಾನ್ ಚಾಲೀಸ ಏನಪ್ಪ ಅಂದ್ರೆ ನಲವತ್ತು ಸಾಲುಗಳನ್ನು ಹೊಂದಿರುವಂಥ ಒಂದು ಶ್ಲೋಕ. ಇದ್ರೊಳಗೆ ನಾಲ್ಕು ಶ್ಲೋಕಗಳು ಅತ್ಯಂತ ಪರಿಣಾಮಕಾರಿ ಅಂತಲೇ ಹೇಳ್ಬೋದು. ಈ ನಾಲ್ಕು ಶ್ಲೋಕಗಳನ್ನು ಪಠಿಸೋದ್ರಿಂದ ನಮಗೆ ಅದ್ಭುತ ಪ್ರಯೋಜನಗಳು ಸಿಗುತ್ತೆ ನೋಡ್ರಿ. ಮತ್ತು ಯಾವುದದು ನಾಲ್ಕು ಶ್ಲೋಕಗಳು ಅನ್ನೋದನ್ನು ನೋಡೋಣ. ಯಾವ ವ್ಯಕ್ತಿ ಏನಂದ್ರೆ ಆಂಜನೇಯ ಸ್ವಾಮಿಯನ್ನು ಪೂಜಿಸ್ತಾನೆ, ಆ ವ್ಯಕ್ತಿ ರೋಗಗಳಿಂದ, ದೋಷಗಳಿಂದ ಮತ್ತು ಭಯದಿಂದ ಮುಕ್ತಿನ ಪಡ್ಕೊತಾನೆ ಅನ್ನೋ ಒಂದು ನಂಬಿಕೆ ಐತೆ ನೋಡ್ರಿ. ಈ ಆಂಜನೇಯ ಸ್ವಾಮಿ ಆರಾಧನೆಯಿಂದ ಜನರ ಜೀವನದೊಳಗೆ ನಡೆಯುತ್ತಿರುವಂಥ ಅನೇಕ ರೀತಿಯಾದ ಸಮಸ್ಯೆ, ತೊಂದರೆಗಳನ್ನು ದೂರ ಮಾಡ್ತಾನೆ. ಮತ್ತು ಈ ಆಂಜನೇಯ ಸ್ವಾಮಿಯನ್ನು ಪೂಜಿಸೋದ್ರಿಂದ ಮತ್ತು ಮಂತ್ರಗಳನ್ನು ಪಠನೆ ಮಾಡೋದ್ರಿಂದ ಕೂಡ ಹೆಚ್ಚಿನ ಪ್ರಯೋಜನಗಳನ್ನು ಪಡ್ಕೋಬೋದು. ಒಂದು ಹೇಳ್ಬೇಕಪ್ಪ ಅಂದ್ರೆ ನೋಡ್ರಿ, ಈ ಮಂತ್ರಗಳಿಂದ ನಮ್ಗೆ ಆಧ್ಯಾತ್ಮಿಕ ಅಲ್ದನ ಮತ್ತು ನಮ್ಗೆ ನೆಮ್ಮದಿನೂ ಕೂಡ ಸಿಗುತ್ತೆ ಮತ್ತು ಅದರದ್ದು ಬೆನಿಫಿಟನ್ನು ಕೂಡ ಜಾಸ್ತಿ ಐತೆ ನೋಡ್ರಿ. ಒಂದು ಸತಿ ನೀವು ಕೂಡ ಟ್ರೈ ಮಾಡಿ ನೋಡ್ರಿ. ಹನುಮಾನ್ ಚಾಲೀಸ್ ಅಂತನೂ ಅಲ್ಲ, ನೀವು ಯಾವ್ದಾರ ಆಗಿರಲಿ ಅದನ್ನು ನೀವು ಪಠಣೆ ಮಾಡಿದರೆ ಅದರದ್ದು ನಮಗೆ ಪರಿಣಾಮ ಎಷ್ಟು ಚೆನ್ನಾಗಿ ಎಫೆಕ್ಟ್ ಆಗುತ್ತೆ ಅನ್ನೋದು ಗೊತ್ತಾಗುತ್ತೆ. ಈ ಒಂದು ಹನುಮಾನ್ ಚಾಲೀಸ ಪಠಿಸೋದೇನಪ್ಪ ಅಂದ್ರೆ ತುಂಬಾ ಒಳ್ಳೆಯದು. ಮತ್ತು ಯಾವ ವ್ಯಕ್ತಿ ಹನುಮಾನ್ ಚಾಲೀಸ ಪಠಿಸ್ತಾರೆ ನೋಡ್ರಿ, ಅವ್ರಿಗೆ ದುಃಖ ತೊಂದರೆಗಳು ಆದಷ್ಟು ದೂರ ಆಗ್ತಾವಂತಲೇ ಹೇಳ್ಬೋದು. ಮತ್ತು ಈ ಹನುಮಾನ್ ಚಾಲೀಸದ ಐದು ಶ್ಲೋಕಗಳ ಬಗ್ಗೆ ಹೇಳ್ಬೇಕಪ್ಪ ಅಂದ್ರೆ ಪೂರ್ತಿ ಹನುಮಾನ್ ಚಾಲೀಸ ನಾ ಮತ್ತೆ ಒಂದು ವಿಡಿಯೋದಲ್ಲಿ ಹೇಳ್ತೀನಿ ನೋಡ್ರಿ. ಇದ್ರೊಳಗೆ ನಾನು ಬರೀ ಒಂದು ನಾಲ್ಕು ಇಂಪಾರ್ಟೆಂಟ್ ಇರುವಂಥ ಶ್ಲೋಕಗಳ ಬಗ್ಗೆ ಹೇಳ್ತೀನಿ. ಮತ್ತು ಏನಂದರೆ ಈ ದೆವ್ವ ಭೂತಗಳ ಒಂದು ಭಯವನ್ನು ದೂರ ಮಾಡುವಂಥ ಹನುಮಾನ್ ಚಾಲೀಸ ಶ್ಲೋಕ ಇದು. ಯಾವುದಪ್ಪ ಅಂದ್ರೆ ಭೂತ ಪಿಶಾಚ ನಿಕಟ ನಹಿಂ ಆವೆ ಮಹಾಬೀರ ಜಬನಾಮ ಸುನಾವೆ. ಹನುಮಾನ್ ಚಾಲೀಸಾದಲ್ಲಿನ ಈ ಒಂದು ನಾಲ್ಕನೇ ಶ್ಲೋಕವನ್ನು ಪಠಿಸೋದ್ರಿಂದ ಅತ್ಯಂತ ಫಲಪ್ರದ ಅಂತಲೇ ಹೇಳ್ಬೋದು. ಭಯ ಅದೆಲ್ಲ ದೂರ ಆಗುತ್ತೆ ನೋಡ್ರಿ. ಒಬ್ಬ ವ್ಯಕ್ತಿ ಏನಪ್ಪ ಅಂದ್ರೆ ಯಾವುದೇ ಒಂದು ಭಯದಿಂದ ಬಳಲ್ತಾ ಇದ್ದರೆ, ದೆವ್ವಭೂತಗಳಂಥ ಭಯದಿಂದ ಬಳಲ್ತಾ ಇದ್ದರೆ, ಅಂಥ ಸಮಯದಲ್ಲಿ ಬೆಳಗ್ಗೆ ಮತ್ತು ಸಂಜೆ ಈ ಒಂದು ಹನುಮಾನ್ ಚಾಲೀಸದ ನಾಲ್ಕನೇ ಶ್ಲೋಕವನ್ನು ಪಠಣೆ ಮಾಡೋದ್ರಿಂದ ಭಯ ಎಲ್ಲ ದೂರ ಆಗಿ ಅವರಿಗೆ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ ಅಂತ ಹೇಳ್ಬೋದು ನೋಡ್ರಿ. ಇದು ಎರಡೇ ಸಾಲು ಸಿಂಪಲ್ ಐತೆ ನೋಡ್ರಿ. ಮತ್ತು ಇನ್ನೊಂದು ಶ್ಲೋಕ ಯಾವುದಪ್ಪ ಅಂದರೆ ಒಬ್ಬ ವ್ಯಕ್ತಿ ರೋಗಗಳಿಂದ ಮುಕ್ತಿಯನ್ನು ನೀಡುವಂಥ ಒಂದು ಹನುಮಾನ್ ಚಾಲೀಸ ಶ್ಲೋಕ ನೋಡ್ರಿ. ನಾಸೇ ರೋಗ ಹರೇ ಸಬಪೀರ ಜೋ ಸುಮೀರೆ ಹನುಮಂತ ಬಲಬೀರ. ಒಬ್ಬ ವ್ಯಕ್ತಿ ಏನಪ್ಪ ಅಂದ್ರೆ ಯಾವಾಗಲೂ ಅನಾರೋಗ್ಯದಿಂದ ಬಳಲ್ತಾ ಇದ್ದರೆ ಅಥವಾ ಪದೇ ಪದೇ ಆರೋಗ್ಯದ ಸಮಸ್ಯೆಗಳಿಗೆ ಒಳಗಾಗ್ತಿದ್ರೆ ಅಂಥವ್ರು ಏನಪ್ಪ ಅಂದ್ರೆ ಹನುಮಾನ್ ಚಾಲೀಸದ ಈ ಒಂದು ಶ್ಲೋಕವನ್ನು ನಿಯಮಿತವಾಗಿ ಪಠಿಸ್ತಾ ಬಂದರೆ ಅವರ ಆರೋಗ್ಯದಲ್ಲಿ ಕೂಡ ತುಂಬ ಸುಧಾರಣೆ ಆಗುತ್ತೆ. ಮತ್ತು ಆ ಒಂದು ವ್ಯಕ್ತಿಯನ್ನು ಎಲ್ಲ ರೋಗಗಳಿಂದ ಮುಕ್ತಿಗೊಳಿಸಿ ಆರೋಗ್ಯವಂತನನ್ನಾಗಿ ಮಾಡುತ್ತೆ ಅಂತಲೇ ಹೇಳ್ಬೋದು ನೋಡ್ರಿ. ಮತ್ತು ಇನ್ನೊಂದು ಯಾವುದಪ್ಪ ಅಂದ್ರೆ ಅಷ್ಟಸಿದ್ಧಿಗಳನ್ನು ಪಡೆಯಲು ಹನುಮಾನ್ ಚಾಲೀಸ ಶ್ಲೋಕ ನೋಡ್ರಿ. ಇದು ಅಷ್ಟಸಿದ್ಧಿ ನವನಿಧಿ ಕೆ ದಾತ ಅಸಬರದೀನ ಜಾನಕಿ ಮಾತಾ ಅಂತ ಇದೊಂದು ಶ್ಲೋಕ. ಈ ಈ ಒಂದು ಚಾಲೀಸದ ಶ್ಲೋಕವನ್ನು ಪಠಿಸೋದು ಅದ್ಭುತ ಅಂತಲೇ ಹೇಳ್ಬೋದು. ಧಾರ್ಮಿಕ ಒಂದು ಗ್ರಂಥದೊಳಗೆ ನೋಡ್ರಿ, ಈ ಒಂದು ಸ್ವಾಮಿಯ ಎಂಟು ಸಿದ್ಧಿಗಳನ್ನು ಮತ್ತು ಒಂಬತ್ತು ಸಂಪತ್ತನ್ನು ಒದಗಿಸುವ ದೇವ ಅಂತಲೇ ಹೇಳಲಾಗುತ್ತೆ. ಈ ಒಂದು ಸ್ವಾಮಿ ವರವನ್ನು ಈತ ಸೀತಾದೇವಿಯಿಂದ ಪಡ್ಕೊಂಡ ಅಂತಂದು ಹೇಳಲಾಗುತ್ತೆ ನೋಡ್ರಿ. ಈ ಒಂದು ಶ್ಲೋಕವನ್ನು, ಆಂಜನೇಯನ ಶ್ಲೋಕವನ್ನು ಪಠಿಸೋದ್ರಿಂದ ವ್ಯಕ್ತಿಯ ಮಾನಸಿಕ ಶಕ್ತಿಯನ್ನು ಪಡ್ಕೊತಾನೆ ಮತ್ತು ಸಹಕಾರಾತ್ಮಕ ಒಂದು ಮನೋಭಾವ, ಸಕಾರಾತ್ಮಕ ಮನೋಭಾವ ಪಡ್ಕೊತಾನೆ ಅನ್ನೋದೊಂದು ಈ ಶ್ಲೋಕ ನೋಡ್ರಿ. ಇನ್ನೊಂದೇನಪ್ಪ ಅಂದ್ರೆ ಜ್ಞಾನ ಮತ್ತು ಬುದ್ಧಿವಂತಿಕೆಯನ್ನು ಪಡೆಯಲು ಕೂಡ ಒಂದು ಶ್ಲೋಕ ಇದೆ. ಅದ್ಯಾವುದಂದ್ರೆ ವಿದ್ಯಾವಾನ್ ಗುಣಿ ಅತಿ ಚಾತುರ ರಾಮ ಕಾಜ ಕರಿಬೇಕೋ ಆತುರ. ಒಬ್ಬ ವ್ಯಕ್ತಿ ಏನಪ್ಪ ಅಂದ್ರೆ ಜ್ಞಾನ, ಬುದ್ಧಿವಂತಿಕೆ, ಶಕ್ತಿ, ವಿವೇಚನೆ ಮತ್ತು ಸಂಪತ್ತನ್ನು ಪಡೆಯಲು ಬಯಸಿದರೆ ಕಠಿಣ ಪರಿಶ್ರಮದ ಜೊತೆಗೆ ಈ ಒಂದು ಹನುಮಾನ್ ಚಾಲೀಸದ ಈ ಶ್ಲೋಕವನ್ನು ಪಠಿಸಬೇಕು. ಹನುಮಾನ್ ಚಾಲೀಸದ ಈ ಮಂತ್ರವನ್ನು ಪಠಿಸೋದ್ರಿಂದ ಒಬ್ಬ ವ್ಯಕ್ತಿಗೆ ಜ್ಞಾನದ ಜೊತೆಗೆ ಬುದ್ಧಿವಂತಿಕೆ ಕೂಡ ದೊರೆತೈತಿ ಅಂತ ಹೇಳಲಾಗತ್ತೆ ನೋಡ್ರಿ. ಅದೇ ಥರ ಶತ್ರು ಕಾಟದಿಂದ ಮುಕ್ತರಾಗಲು ಈ ಒಂದು ಶ್ಲೋಕ, ಇನ್ನೊಂದು ಹನುಮಾನ್ ಚಾಲೀಸದ ಇನ್ನೊಂದು ಶ್ಲೋಕ ನೋಡ್ರಿ. ಭೀಮ ರೂಪಧರಿ ಅಸುರ ಸಂಹಾರೆ ರಾಮಚಂದ್ರ ಜಿ ಕೆ ಕಾಜ ಸಂವಾರೆ. ಅಂದರೆ ಹನುಮಂತನಿಂದ ಆಶೀರ್ವಾದ ಪಡೆದಂಥ ವ್ಯಕ್ತಿಗೆ ರಾಮನ ಆಶೀರ್ವಾದ ಕೂಡ ಸಿಗುತ್ತೆ. ಮತ್ತು ಅಂಥ ಒಂದು ಪರಿಸ್ಥಿತಿಯಲ್ಲಿ ಏನಂದ್ರೆ ಹನುಮಂತನ ಆಶೀರ್ವಾದವನ್ನು ಪಡೆಯಲು ಮತ್ತು ಅವರನ್ನು ಮೆಚ್ಚಿಸಲು ಬಯಸಿದ್ರೆ ಏನಪ್ಪ ಅಂದ್ರೆ ಹನುಮಾನ್ ಚಾಲೀಸದ ಈ ಒಂದು ಶ್ಲೋಕವನ್ನು ಪಠಿಸೋದು ತುಂಬ ಫಲಪ್ರದ ಅಂತಲೇ ಹೇಳ್ಬೋದು ನೋಡ್ರಿ. ಈ ಮಂತ್ರವನ್ನು ಪಠಿಸೋದ್ರಿಂದ ಶತ್ರುಗಳನ್ನು ತೊಡೆದು ಹಾಕಲು ಮತ್ತು ಕೆಲಸದೊಳಗೆ ಯಶಸ್ಸನ್ನು ಸಾಧಿಸಲು ಕೂಡ ಇದು ಅತ್ಯಂತ ಏನಂದರೆ ನಮಗೆ ಸಹಕಾರಿ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ನಾಲ್ಕು ಶ್ಲೋಕವನ್ನು ನೀವು ಪಠಿಸಿ ನೋಡಿರಿ, ನಿಮಗೆಷ್ಟು ಒಂದು ಒಳ್ಳೆಯದಾಗೋದಲ್ಲದೆ ನಿಮಗೆ ನೆಮ್ಮದಿ ಕೂಡ ಸಿಗುತ್ತೆ ನೋಡಿರಿ. ದೇವರ ಜಪ ಮತ್ತು ಮಂತ್ರ ನಾಮಗಳನ್ನು ನಾವು ಪಠಿಸೋದ್ರಿಂದ ಆದಷ್ಟು ನಮಗೆ ನೆಮ್ಮದಿನೇ ಇರುತ್ತೆ, ಆ ಥರ ಬೇರೆ ಏನು ಪ್ರಾಬ್ಲಮ್ ಆಗಲ್ಲ ನೋಡಿರಿ. ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿ. ನೀವು ಮಂಗಳವಾರ ಶುಕ್ರವಾರನೂ ಪಠಿಸ್ಬೋದು, ಅಥವಾ ನಿಮ್ಗೆ ಆ ಥರ ಏನಾದರೂ ಸಮಸ್ಯೆಗಳೆದುರಾಗನೂ ನೀವು ಪಠಿಸ್ಬೋದು ಈ ಒಂದು ಮಂತ್ರವನ್ನು. ಕೆಲವ್ರು ಹೆದರ್ಕೊತಾರೆ, ಇನ್ನು ಅವ್ರಿಗೇನು ಅನುಕೂಲಕ್ಕೆ ನೋಡಿಕೊಂಡು ನಿಮಗೆ ಆ ಸಂದರ್ಭಕ್ಕೆ ತಕ್ಕನಾಗಿ ನೀವು ಈ ಒಂದು ಶ್ಲೋಕಗಳನ್ನು ಪಠಿಸ್ತಾ ಹೋಗ್ರಿ ನೋಡಿರಿ, ಎಷ್ಟು ನಿಮ್ಗೆ ಚೇಂಜನೆಸ್ ಕಾಣುತ್ತೆ ಅಂತ ಹೇಳ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ. ಮತ್ತು ಇನ್ನು ಯಾರು ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಪ್ರತಿನಿತ್ಯ ಬೆಳಗ್ಗೆ ಪಂಚಾಂಗ ಬರುತ್ತೆ, ನೋಡಿ ಸಪೋರ್ಟ್ ಮಾಡಿ. ಮತ್ತು ನಾನು ಹೊಸ ಒಂದು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಲೈಕ್ ಕೊಡ್ತಾ ಇಲ್ಲ ಫ್ರೆಂಡ್ಸ್, ಲೈಕ್ ಕೊಡಿ. ಹೊಸ ಒಂದು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.